ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನನ್ನ ಮಗ ಸೂಪರ್ ಆಗಿದ್ದೀವಿ. ಅಳ್ತಾ ಇದ್ದಾರೆ ಇವನಿಗೆ ಹಂಗೆ ಸ್ವಲ್ಪ ಅವಾಗವಾಗ ಎಂತ ಕಾರ ಒಂದು ಕಾರ ಒಳ್ಳೆ ಬೇಕಲ್ಲ. ಮತ್ತು ಫ್ರೆಂಡ್ಸ್ ಬನ್ನಿ, ನಮ್ಮನೇಲಿ ಇವತ್ತು ಸ್ಪೆಷಲ್ಲಾಗಿ ಒಂದು ತಿಂಡಿ ಮಾಡಿದ್ದೀನಿ, ಸಬ್ಬಕ್ಕಿ ಕಿಚಡಿ, ಅಂದರೆ ಸಾಬುದಾನ ಕಿಚಡಿ. ನಾನು ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ನೋಡೋಣ ಅಂತ. ನಾನು ಯಾವತ್ತೂ ತಿಂದಿಲ್ಲ. ಇಲ್ಲಿಯವರೆಲ್ಲ ಹೆಚ್ಚಾಗಿ ಉಪವಾಸ ದಿನ, ನವರಾತ್ರಿ ಟೈಮಲ್ಲಿ ಉಪವಾಸ ಎಲ್ಲ ಇರ್ತಲ್ಲ, ಹೆಚ್ಚಾಗಿ ಅದನ್ನೇ ತಿನ್ನೋದು. ನೋಡೋಣ ಹೇಗಿರುತ್ತೆ ಅಂತ ಮಾಡಿದ್ದೀನಿ, ತೋರಿಸ್ತೀನಿ. ಕುಮಾನ್, ಇದೇ ಸಾಬುದಾನ ಕಿಚಡಿ. ಮಾಡ್ಬೇಕಾದ್ರೆ ವಿಡಿಯೋ ಮಾಡಿದರೆ ಚೆನ್ನಾಗಿರ್ತಿತ್ತು. ಚೆನ್ನಾಗಿದೆ ಆ್ಯಕ್ಚುಲಿ. ಅದಕ್ಕೆ ಶೇಂಗಾ ಬೀಜ ಎಲ್ಲ ಹುರಿದು ಮಿಕ್ಸಿ ಮಾಡಿ ಹಾಕಿದ್ದೀನಿ, ಆಮೇಲೆ ಎಕ್ಸ್ಟ್ರಾ ಶೇಂಗಾನೂ ಹಾಕಿದ್ದೀನಿ. ಚೆನ್ನಾಗಿ ಮಾಡೋಷ್ಟೊತ್ತಿಗೆ ಚೆನ್ನಾಗಿದೆ, ತಿನ್ನೋಷ್ಟೊತ್ತಿಗೆ ಹೇಗಿದೆ ಗೊತ್ತಾಗುತ್ತೆ. ಅಲ್ಲ ಮಗನೇ, ನನ್ನ ಮಗ ತಿಂತಾನೆ ಎಲ್ಲ ನೋಡ್ಬೇಕು. ಇದನ್ನಾದರೂ ಕಾಳು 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 ಥರ ಕಾಣ್ತಲ್ಲ, ಅದನ್ನಾದ್ರು ತಿಂತಾನೇನೋ. ನೋಡಿದ್ರಲ್ಲ ನಿನ್ನೆ ಊಟ ಹೇಗೆ ಮಾಡಿದ್ದಾನೆ ಅಂತ, ಹೆಂಗೆ ಮಾಡಿಸಿದ್ದೀವಿ, ಮಾಡಿದ್ದಾನೆಲ್ಲ ಹೆಂಗೆ ಮಾಡಿಸಿದ್ದೀವಿ. ನಮ್ಗಳ ದನಗಳಿಗೂ ಇಷ್ಟು ಕಷ್ಟಪಡ್ತಿತ್ತು ಸರ್ ನಮ್ಮ ಮನೇಲಿ. ಅಟ್ಲೀಸ್ಟ್ ಬಾಯಿ ಕಳೆದ್ರೆ ಅವು ವಾಪಸ್ ಬಾಯಿ ಒಳಗೆ ಇಟ್ಟರೆ ನುಂಗ್ತವೆ. ಹಾಯ್, ಗುಡ್ ಮಾರ್ನಿಂಗ್ ಅನ್ನೋದ್ರಿಗೂ. ಒಳಮಂಜಿ ಇಲ್ಲ ನೋಡು ಮಗನೇ, ಹಾಯ್ ಮಾಡು, ಗುಡ್ ಮಾರ್ನಿಂಗ್ ಹೇಳು ಮಗನೇ ಎಲ್ರಿಗೂ. ಓಕೆ ಫ್ರೆಂಡ್ಸ್, ನನ್ನ ಮಕ್ಕನ ಕಾಲ್ ಬರ್ತಾ ಇದೆ, ಮಾತಾಡ್ಕೊ ಬರ್ತೀನಿ. ದಿನ ಬೆಳಗ್ಗೆ ಅವಳದು ಫಿಕ್ಸ್ ಒಂದು ಟೈಮ್ ಕಾಲ್, ಸೊ ಅವಳ ಜೊತೆ ಮಾತಾಡ್ಕೊಂಡು. ಸಾಬುದಾನ ಕಿಚಡಿ ಬಟ್ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಇದು ಪಾಯಸ ಮಾತ್ರ ತಿಂದಿದ್ದೆ, ಈ ಥರ ಯಾವತ್ತೂ ತಿಂದಿರಲಿಲ್ಲ. ಈಗ ಅದನ್ನು ಟ್ರೈ ಮಾಡಿ. Okay, not bad, good, very good. Friends, ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿಕೊಂಡು ಬಂದೆ. ಅಷ್ಟೊತ್ತಿಗೆ ಗಂಟೆ 1:15 ಆಯಿತು. ಏನೂ ಮಾಡೋಂಗಿಲ್ಲ. ಏನು ಪಕ್ಕದ ಬಿಲ್ಡಿಂಗಲ್ಲಿ ಏನೋ ಫಂಕ್ಷನ್ ನಡೆಯುತ್ತೆ ಅನಿಸುತ್ತೆ, ಶಾಮಿಯಾನ ಹಾಕಿದ್ದಾರೆ ನೋಡಿ. ರಾತ್ರಿ ಊಟಕ್ಕೆ ಹೋಗಿದ್ರೆ ಆಗೋದೇನು. ಕರದೆಯೇ ಹೋದಲ್ಲಿ ಕೆರದಲ್ಲಿ ಹೊಡೆದಂತೆ ಸರ್ವಜ್ಞ. ಆಮೇಲೆ ಹೊಡೆತ ತಿನ್ನೋ ಬಂದ್ಬಿಟ್ಟು ಯಾರಂತಲೇ ಗೊತ್ತಿಲ್ಲ, ಸುಮ್ಮನೆ ಮಜಾಕ್ ಮಾಡಿದೆ. ಓಕೆ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಕೊ ಬರ್ತೀನಿ.
ಮ್ಯಾಮಿಗೆ ಒಂದು ಫೋನ್ ಮಾಡ್ಕೊಳ್ಳೋಣ. क्या ये भाई, ये सब क्या देखना पड़ रहा है यार. ಏನು ಇದೆಲ್ಲ? ಆಟದ ಸಾಮಾನು ಪಾತ್ರೆ ಬುಟ್ಟಿ ಒಳಗೆ, ಪಾತ್ರೆ ಆಟಾಡೋಕ್ಕೆ. ಏನು ಹೇಳೋದು ಇಂಥ ಟೈಮಲ್ಲಿ ಯಾವ ನಿಗುತ್ತು ಜೀವನ ನೋಡಿದ್ರಲ್ಲ. ಏನು ಮಾಡೋದು ಈಗ? ಇಷ್ಟನ್ನು ಸರಿ ಮಾಡಬೇಕು, ಇದೇ ಕೆಲಸ. ನಗಕ್ಕಾಗದೆ ನಗಕ್ಕಾಗದೆ ದೇವ್ರೇ. ಚಲೋ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಹಣೆ ನೀರೆಲ್ಲ ಕಿತ್ತುಬಿಟ್ಟೆ. ಯಾವಾಗ ಒಂದ್ಸರಿ ಕಿತ್ತಿದ್ದೆ, ಇಲ್ಲೇ ಇತ್ತು, ಇಟ್ಕೊಂಡೆ. ಈಗ ಮತ್ತೆ ನೋಡಿದೆ ನೋಡಿ. ಇಡ್ಸು ಇಡ್ಸು ಬೇಗ. ಛೀ, ನಂಗೆ ಇಡ್ಸು, ಇಲ್ಲಿ ಇಡ್ಸು ಮಗನೇ. ಎಂಥ ಹುಡುಗನಪ್ಪ, ಒಂಚೂರು ಹಣೆ ಗಿಡಕ್ಕೂ ಬಿಡಲ್ಲ. ಸಿಕ್ತು ನನಗೆ. ಏಯ್ ಹೆಂಗೆ ಕೀಳ್ತಾನೆ ನೋಡಿ, ಸಣ್ಣ ಬೆರಳಲ್ಲಿ ಹಿಂಗೆ ಮಾಡಿ. ಸ್ಟಿಕ್ಕರ್ ತಿನ್ನೋ ಮೊದಲನೇ ಹುಡುಗ ನಾನೇ ನೋಡಿದ್ದೆ. ಅದು ಬಾಯಿಗೆ ಹೋಗಲ್ಲ, ಇಲ್ಲಿ ಅಲ್ಲಿ ಎಲ್ಲರೂ ಬಿದ್ದೋಗಿರ್ತದೆ. ಅವ್ನು ಬಾಯಿಗೆ ಹೋಗಿದೆ ಅಂದ್ಕೊಂಡು ಅದನ್ನು ಇದು ಮಾಡ್ತಾನೆ. ಕವನೆ ಕವನೆ ಹ್ಞೂ ಸಿ ಮುತ್ತು ಕೊಡು ಮಗನೇ. ಓ ಸಾಕು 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 ಬಿಡು, ಸಾಕು ಮುತ್ತು ಕೊಟ್ಟು ಸಾಕು ಬಿಡು ಅಮ್ಮ. ಏಯ್ ಮುತ್ತು ಕೊಡ ಅಂದ್ರೆ ಕಚ್ಚಿಡ್ಕೊಂಡನಲ್ಲಯ್ಯ. ಉಮ್ಮ ಕೊಡು. ಏಯ್ ಹಂಗಲ್ಲ ಹಂಗಲ್ಲ ಕೊಡೋದು, ಉಮ್ಮ ಕೊಡು. ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಇಲ್ಲಿ ಕೊಡು. ಹ್ಞೂ ವಾವ್, ಹ್ಞೂ ವಾವ್, ನೋಡಿ ಎಷ್ಟು ಸೂಪರ್ ಆಗುತ್ತೆ. ಖುಷಿ ಆಗ್ತದೆ. ಹ್ಞೂ ಖುಷಿ ನೋಡಿ ಅವನಿಗೆ.
ಇಲ್ಲಿ ಬಾ, ಇಲ್ಲಿ ಬಾ. ಪಕ್ಕದಲ್ಲಿ ಬಾರ ಅಂದ್ರೆ ದಿಮ್ಮ ಮೇಲೆ ಬಂದು ಮಲ್ಗೇನೆ. ಯಾಕೆ ಹೊಡ್ಕೋಬೇಕು? ಚಿಕ್ಕಿ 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 ಚಿಕ್ಕಿ. ಈ ಕಡೆ, ಈ ಕಡೆ ಬಾ. ಹಾಂ, ಇಲ್ಲಿ ಬಾ, ಪಕ್ಕ ಬಾ, ಇಲ್ಲಿ ಬಾ. ನೈ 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 ಅಲ್ಲ, ಬಾ ಬಾ ಬಾ. इधर आजा, इधर आजा बब्बू, इधर आजा. आजा आजा, इधर आजा, इधर आजा, जल्दी जल्दी. हाँ, इधर आजा. ವೆರಿ ಗುಡ್. आजा इधर. हाँ, आजा आजा, इधर आजा. आना यार, आजा. ಬರಲ್ಲ ಕ್ಯೂ? ಮುತ್ತು ಕೊಡು. ವಾ, ಕೊಡಲ್ಲ. ಕೊಟ್ಟ ಮೇಲೆ ಹೊಡೆಯಕ್ಕೆ ಬಂದರೆ ಹೆಂಗೆ? Hi friends, good evening. Coffee ಆಯಿತಾ? ನಮ್ದು ಆಯಿತು ನೋಡಿ. ನನ್ನ ಮಗ, ನಮ್ಮ ಮನೆಯವರು ಕಾಫಿ ಕೊಟ್ಟರು. ಇವತ್ತು ನಮ್ಮ ಮನೆಯವ್ರು ಮನೇಲೇ ಇದ್ದರು. ಎಲ್ಲೋ ಒಂದು ಸೈಡ್ ಹೋಗಬೇಕು ಅಂತ ಇದ್ದರು. ಒನ್ ಡೇ ಶೂಟ್ ಇದೆ ಅಂತ ಇನ್ನೂ ಹೋಗಿಲ್ಲ. ಎಷ್ಟೊತ್ತಿಗೆ ಹೋಗ್ತಾರೋ ಗೊತ್ತಿಲ್ಲ, ಮೋಸ್ಟ್ಲಿ ನೈಟ್ ಹೊರಡ್ತಾರೇನೋ. ಅವರಿಬ್ಬರು ಅಪ್ಪ ಮಗ ಕಾಫಿ ಕುಡ್ಕೊಂಡು ಕೆಳಗಡೆ ವಾಕ್ ಹೋದ್ರು. ಸೊ ನಾನು ಕಾಫಿ ಕುಡಿದು ಫ್ರೆಶ್ ಆಗಿ ಮೂವಿ ಡೌನ್ಲೋಡ್ ಮಾಡಿ ನೋಡೋಕ್ಕೆ ಆಗ್ತಿಲ್ಲ ರೀ. ನನ್ನ ಮಗ ಬಿಡುವುದೇ ಇಲ್ಲ. ರಾತ್ರಿ ನೋಡೋಣ ಅಂದರೆ ಅವಾಗೆಲ್ಲ ಎಷ್ಟೊತ್ತಾದರೂ ರಾತ್ರಿ ನಿದ್ದೆ ಬರ್ತಿಲ್ಲ. ಈಗ ಒಂಚೂರು ಮೂವಿ ನೋಡೋಣ ಇಟ್ಕೊಂಡು ನಿದ್ದೆ ಬರೋದು. ವಾವ್, ಸೂರ್ಯ ಕಣ್ಣು ಹೊಡಿತದ ನನಗೆ. ನಾನು ಅವನಿಗೆ ಹೊಡಿತೀನಿ, ಅವ್ನು ನಂಗೆ ಹೊಡಿತದನ ಗೊತ್ತಾಗ್ತಾ ಇಲ್ಲ. ಮತ್ತೆ ಫ್ರೆಂಡ್ಸ್, ಸಮಾಚಾರಗಳು? ಓಕೆ, ಈ ಗ್ಯಾಪಲ್ಲಿ ಒಂದು ಮೂವಿ ನೋಡ್ಕೊಂಬರ್ತೀನಲ್ವಾ, ಏನಂತೀರಾ? ಬಾಯ್. ನನ್ನ ಮಗನ ಕೆಳಗಡೆಯಿಂದ ಆಟ ಆಡ್ಕೊ ಬಂದ, ಸುಸ್ತಾಯ್ತೇನೋ, ನಿದ್ದೆ ಬರಂಗೆ ಮಾಡ್ದ. ಅದಕ್ಕೆ ಪಟ್ ಅಂತ ಊಟ ಮಾಡಿಸಿ, ಸ್ನಾನ ಮಾಡಿಸಿ, ಎಣ್ಣೆ ಹಚ್ಚಿ ಮಲಗಿಸ್ದೆ. ಮಲಗ್ದ. ಬೇಗ ಮಲಗ್ಯಾನೆ, ಮತ್ತೆ ಏಳ್ತಾನೆ ಅಂತ. ಗಂಟೆನು 8:10. ಎದ್ರು ಏಳಲಿ, ಪರವಾಗಿಲ್ಲ. ಊಟ ಒಂದಾಯ್ತಲ್ಲ, ಅದೇ ಒಂದು ಸಮಾಧಾನ, ಮತ್ತೆ ಏನಿಲ್ಲ. ಏನು ಅಡುಗೆ ಮಾಡೋದು ಅಂತ ತಲೆ ಬಿಸಿ. ಮಧ್ಯಾಹ್ನದ ಸ್ವಲ್ಪ ಪಲ್ಯ ಇದೆ, ಈಗ ಏನು ಮಾಡೋದು ಗೊತ್ತಾಗ್ತಿಲ್ಲ, ತಲೆನೇ ಓಡ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಏನೋ ಮಾಡಲೇಬೇಕಲ್ಲ, ನೋಡ್ತೀನಿ ಏನು ಮಾಡೋದು ಅಂತ. ಫ್ರೆಂಡ್ಸ್, ಊಟ ಎಲ್ಲ ಆಗಿ ಡೈಲಿ ರುಟೀನ್ ಮೇಕಪ್ ಎಲ್ಲ ಮಾಡಿಕೊಂಡು ಇನ್ನೇನು ಮಲ್ಗಕ್ಕೆ ಹೋಗೋಣ ಅಂತ ಸ್ವಲ್ಪ ಕೆಲಸ ಐತೆ, ಮುಗಿಸಿ ಹೋಗೋಣ ಅನ್ನೋ ಅಷ್ಟೊತ್ತಿಗೆ ನನ್ನ ಮಗ ಎದ್ಬಿಟ್ಟ. ಆ್ಯಕ್ಚುಲಿ ಇವತ್ತು ನಾನು ಎಗ್ ರೈಸ್ ಮಾಡಿದ್ದೆ. ನನ್ನ ಮಗ ಬೇಗ ಏಳೋಕ್ಕೆ ಕಾರಣ ಏನು ಗೊತ್ತು? ಬೆಳಗ್ಗೆ ತೋರಿಸಿದ್ನಲ್ಲ, ಶಾಮಿಯಾನ ಹಾಕ್ತಾಯಿದ್ದಾರೆ ಪಕ್ಕದ ಬಿಲ್ಡಿಂಗು, ಅವ್ರದ್ದು ಹೆವಿ DJ ಸೌಂಡಿಗೆ ಅವನು ಎದ್ಬಿಟ್ಟಿದ್ದಾನೆ, ಎದ್ದು ಕುತ್ಕೊಬಿಟ್ಟಿದ್ದಾನೆ. ನಾನು ಹೋಗಿಲ್ಲ ಅಂತ ಸಿಟ್ಟು ಬೇರೆ ಒಂದು ಕಡೆ. ಅದಕ್ಕೆ ಹೋಗಬೇಕು, ಹೋಗಿಲ್ಲ ಅಂದರೆ ಹೆವಿ ಸಿಟ್ಟು ಮಾಡ್ತಾನೆ. ನನ್ನ ಮಗ ಏನು ಮಾಡ್ತಿದ್ದಾನೆ ಬನ್ನಿ ತೋರಿಸ್ತೀನಿ ನಿಮಗೀಗ.
ಹಾಯ್ ಹಾಯ್ ಮಾಡು ಮಗನೇ. ಹಾಯ್ ಮಾಡೋ ಪರಿಸ್ಥಿತಿ ಇಲ್ಲ, ನಾನು ಬಂದಿಲ್ಲ ಅನ್ನೋದೇ ತುಂಬ ಸಿಟ್ಟು. Okay friends, bye, good night.